ನಮ್ಮೂರಿನ ಕಳಸ ಇವತ್ತು ಹೊರ್ಟೋಯ್ತು.
ನಾನು ಹುಟ್ಟಿದ ಮನೆ ನನಗೆ ನೆನಪಿರಲ್ವಾ, ಎಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದೆ ಅಂತ, ನಾನು ಇಲ್ಲಿ ಹುಟ್ಟಿ ಬೆಳೆದ ಮನೆ ಅಂತ ಅವ್ರು ಹೇಳಿದಾಗ ನಂಗೆ ತುಂಬ ಸಂತೋಷ ಆಯಿತು.
ಅಲ್ಲಿ ಆ ಬ್ಲೂ ಕಲರ್ ಇದೆಯಲ್ಲ, ಬ್ಲೂ ಕಲರ್
ಇವತ್ತೊಂದು ದಿವಸ ನಾವು ಎಲ್ಲ ತಬ್ಬಲಿಯಾಗಿದ್ದೀವಿ. ತುಂಬ ಇದಾಗಿದ್ದರು ಸಜ್ಜನರು, ಒಳ್ಳೆಯ ಇದಿತ್ತು. ನಮ್ಮೂರಿನ ಕಳಸ ಇವತ್ತು ಹೊರ್ಟೋಯ್ತು. ಬಾಲ್ಯದಲ್ಲಿ ಇಲ್ಲಿ ಬ್ರದರ್ಸ್ ಅಣ್ಣ ತಮ್ಮಂದಿರೆಲ್ಲ ಜೊತೇಲಿದ್ದರು. ಈ ಕೆಂಚೇಗೌಡ ದೊಡ್ಡಪ್ಪ, ಕೃಷ್ಣ ದೊಡ್ಡಪ್ಪ, ಎರಡನೇರು ಎಸ್.ಸಿ. ಮಲ್ಲಯ್ಯ ಕೃಷ್ಣ ತಂದೆ, ಇನ್ನೊಬ್ಬರು ಲಿಂಗೇಗೌಡ ಅಂದ್ಬಿಟ್ಟು ಮೂರು ಜನ ಈ ಮನೇಲಿ ಇದ್ದು ಬೆಳೆದ್ರು. ಆ ಕೃಷ್ಣ ಹುಟ್ಟಿದ ಮನೆ ಇದು. ಅವ್ರು ಹುಟ್ಟಿ 5-6 ವರ್ಷ, 6 ವರ್ಷ ಗಂಟ ಇದ್ದರು, 6-7 ವರ್ಷ. ಆಮೇಲೆ ಡಿವೈಡ್ ಆಗಿ ಎಲ್ಲ ಮುಂದ್ಗಡೆ ಮೇಲ್ಗಡೆ ಹೊರಗಡೆ ರೋಡ್ ಸೈಡ್ ಮನೆಗಳು ಮಾಡ್ಕೊಂಡು ಅಲ್ಲಿಗೆ ಹೋದರು. ಆದರೂ ನಮ್ಮ ಅವರ ಬಾಂಧವ್ಯ ಇತ್ತು. ಎಲ್ಲ ಸಮಾರಂಭಗಳ ಜೊತೆಗೆ ಸೇರುವು. ನಮ್ಮ ಮನೆಗಳ ಕಷ್ಟ ಸುಖಗಳು ಯಾವ್ದು ಬಂದರೂ ಬರ್ತಾಯಿದ್ರು, ಹೋಗ್ತಾಯಿದ್ರು. ನಾವು ಹೋಗ್ತಾಯಿದ್ದೋ, ನಾವು ಹೋಗಿ ಎಲ್ಲ ಇದು ಮಾಡಿಕೊಂಡು ಬರುವೋ. ನಮ್ಮನ್ನು ಚೆನ್ನಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸಿ ಯೋಗಕ್ಷೇಮಗಳೆಲ್ಲ ಕೇಳಿ ನಮ್ಮನ್ನು ತುಂಬ ಇದು ಮಾಡ್ತಾಯಿದ್ರು. ಏನೇನು.
ಅವರು ನಮ್ಮ ಮೈದ ಎಕ್ಸ್ಪೈರ್ಡ್ ಆಗಿದ್ದಾಗ ಅವರೇ ಇಲ್ಲಿ ಖುದ್ದಾಗಿ ಮನೆಗೆ ಬಂದಾಗ ಇಲ್ಲಿ ಏನಾಗಿದೆ, ತುಂಬ ಹಳೆ ಮನೆ ಆಗಿರೋದ್ರಿಂದ ಅವ್ರ ಜೊತೇಲಿ ಬಂದಂತಹ ಅಂದರೆ ಪರ್ಸ್ನಲ್ಸ್ PAಗಳೆಲ್ಲ ಬಂದಿದ್ದಾಗ, ಸರ್ ಹೋಗಬೇಡಿ ಒಳಗಡೆ, ಈ ಮನೆ ತುಂಬ ಅಪ್ ಆ್ಯಂಡ್ ಡೌನ್ಸ್ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ನಾನು ಹುಟ್ಟಿದ ಮನೆ ನನಗೆ ನೆನಪಿರಲ್ವಾ, ಎಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದೆ ಅಂತ, ನಾನು ಇಲ್ಲಿ ಹುಟ್ಟಿ ಬೆಳೆದ ಮನೆ ಅಂತ ಅವ್ರು ಹೇಳಿದಾಗ ನಂಗೆ ತುಂಬ ಸಂತೋಷ ಆಯಿತು. ನಮ್ಗಳಿಗೂ ಸಹ ಖುಷಿ ಆಯಿತು. ಹೇಗೆ ಬಾಲಕೃಷ್ಣ ಮನೇಲಿ ಓಡಾಡ್ತಾರೋ ಹಾಗೆ ಆ ಕೃಷ್ಣವರು ಸಹ ನಮ್ಮ ಮನೆಯೊಳಗಡೆ ಓಡಾಡಿದಾಗ ನಮ್ಮ ಮಕ್ಳಿಗೂ ಇದೇ ಥರ ಒಂದು ಅಂದರೆ ಜೀನ್ಸ್ ನಮ್ಮ ಮಕ್ಳಿಗೂ ಬರಲಿ. ಯಾಕೆಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ಅಭಿವೃದ್ಧಿ ಹೊಂದಿದ್ದಾರೆ. ಮತ್ತು ಹೀಗೆ ರೀಸೆಂಟಾಗಿ ಏನಾಯಿತು, ಅಕ್ಟೋಬರ್ 21, 20, 21ನೇ ತಾರೀಕು ನಮ್ಮ ಊರಿನಲ್ಲಿ ದೇವಸ್ಥಾನಗಳನ್ನು ಓಪನ್ ಮಾಡಿದ್ರು. ಅಂದರೆ ಅವರ ಅಚ್ಚುಮೆಚ್ಚಿನಾದಂತಹ ದೇವಸ್ಥಾನ ಶಿಥಿಲಗೊಂಡಿತ್ತು. ಅಂದರೆ ಆಂಜನೇಯ ದೇವಸ್ಥಾನ, ಅಂದರೆ ಗ್ರಾಮ ದೇವತೆಗಳು ಮಾರಮ್ಮ, ಬೋರೆ ದೇವರು ಮೂರು ದೇವಸ್ಥಾನಗಳನ್ನು ಸಹ ಅವರು ಅವರ ತಮ್ಮ ಆದಂಥ ಎಸ್.ಎಂ. ಶಂಕರ್ ಅವರ ಹೆಂಡತಿ ನಾಗಮಣಿ ಮತ್ತು ಗುರುಚರಣ್ ಅವರು ಸೇರಿ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ರು. ಆವಾಗ ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಬೆಳಗ್ಗೆಯಿಂದ 2 ದಿನವರೆಗೂ ನಡೀತಾ ಬಂತು. ಮತ್ತು ಆಗ ಸಂಕಲ್ಪ ಏನಾಗಿತ್ತು ಅಂದರೆ 48 ದಿನಗಳು ಬೆಳಗ್ಗೆ ಹಾಲಭಿಷೇಕ ಮತ್ತು ಸಂಜೆ ಟೈಮಲ್ಲಿ ಪ್ರಸಾದನ ವಿತರಣೆಗಳೆಲ್ಲ ಗ್ರಾಮಸ್ಥರೆಲ್ಲರೂ ಸೇರಿ ದೇವಸ್ಥಾನಗಳನ್ನು ಅವರು ಅವ್ರ ಸ್ವಂತ ದುಡ್ಡಿಂದಲೇ 45 ಲಕ್ಷ ಹತ್ತತ್ರ ದೇವಸ್ಥಾನಗಳಿಗೆ ಬಂಡವಾಳ ಹಾಕಿ ಅವರು ಮಾಡಿಕೊಟ್ಟಿರೋದ್ರಿಂದ ಎಲ್ಲ ಊರು ಗ್ರಾಮಸ್ಥರೆಲ್ಲ ಸೇರಿ ಆ ದೇವಸ್ಥಾನಗಳಿಗೆ ಪ್ರಸಾದ ವಿತರಣೆ ಸಂಜೆ ಟೈಮಲ್ಲೆಲ್ಲ ಮಾಡಿದ್ರು. ಮತ್ತು ಏನಂತೇಳಿದ್ರೆ.
ನಮ್ಮ ತಾತನೇ ಆಗಬೇಕು. ನಮ್ಮ ಅಪ್ಪನೂ, ನಮ್ಮ ಅಪ್ಪರ ಅಪ್ಪ ಇದ್ದಾರಲ್ಲ, ನಮ್ಮ ತಾತನ ಇವರು ಸ್ವಂತ ಅಣ್ಣ ತಮ್ಮಂದಿರು. ಸೊ ಇವರು ಮನೆಗೆಲ್ಲ ಅವಾಗವಾಗ ಬರ್ತಿದ್ದರು. ಈಗ ಒಂದು 3 ಮಂತ್ಸ್ ಬ್ಯಾಕು ಬಂದಿದ್ರು ಮದ್ದೂರಿಗೆ. ಇದು ಓಪನ್ ಆಗಿತ್ತಲ್ಲ, ಇದ್ರದ್ದು ಬುಕ್ಸು ಓಪನ್ ಮಾಡಿದ್ವಿ, ಅದಕ್ಕೆ ಬಂದಿದ್ದರು. ಕೊಪ್ಪ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಆಮೇಲೆ ಸೋಮನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಗೆದ್ದಲಗೆರೆ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಸೋಮನಹಳ್ಳಿ ಸಂಸ್ಥೆ ಇದೆ ಅವ್ರದ್ದೇ ಸಂಸ್ಥೆ ಇರ್ಬೋದು. ಅವ್ರ ಬಗ್ಗೆ ಹೇಳೋಕ್ಕೆ ಸರ್ ಟೈಮೇ ಸಾಲಲ್ಲ, ಅಷ್ಟಿದೆ ಸರ್ ಅವ್ರ ಬಗ್ಗೆ ಹೇಳೋಕ್ಕೆ.
ನನಗೆ ಕೋರ್ಟಲ್ಲಿ ಒಂದು ಇಂಟ್ರ್ಯೂ ಬಂದಂಥ ಸಂದರ್ಭದಲ್ಲಿ ಅವರು ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದರು. ಅವಾಗ ನಾನು ಅವ್ರ ಹತ್ರ ಹೋದಾಗ, ಇದರಿಂದ ಎಷ್ಟು ಸಂಬಳ ಬರ್ತದೆ, ಇದು ಬೇಡ, ನಾನಿದ್ದೀನಿ, ನನ್ನ ಜೊತೆ ರಾಜಕಾರಣ ಮಾಡು ಅಂತೇಳಿ ನನ್ನ ರಾಜಕಾರಣಕ್ಕೆ ಪ್ರೇರೇಪಣೆ ಕೊಟ್ಟು ನನ್ನನ್ನು ರಾಜಕಾರಣಕ್ಕೆ ತಂದದ್ದೇ ಸನ್ಮಾನ್ಯ ಎಸ್.ಎಂ. ಕೃಷ್ಣಾಜಿ ಅವರು. ಅವ್ರ ಬಗ್ಗೆ ನನಗೆ ಬಹಳ ಅಪಾರವಾದ ಗೌರವ ಮತ್ತು ಭಕ್ತಿ ಇದೆ.
ಅವರು ನಮ್ಮ ಮದ್ದೂರಿನ ತಾಲೂಕಿನಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತಲೇ ನಾವು ಭಾವಿಸ್ತೀವಿ. ಏಕೆ ಅಂದರೆ ಅಂಥ ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ ಯಾವುದೇ ಅಮ್ಮು ಬಿಮ್ಮು ಗರ್ವ ಏನೂ ಇಲ್ಲದೆ ಸಾಮಾನ್ಯರಾದಂಥ ನಮ್ಮ ಜೊತೆನೂ ಕೂಡ ಏನು ಹೇಗೆ ಅಂತಕ್ಕಂಥ ವಿಚಾರಗಳನ್ನು ಮಾತಾಡ್ತಾಯಿದ್ರು. ಇವತ್ತು ಎಸ್.ಎಂ. ಕೃಷ್ಣ ಅವರವರ ಅಗಲಿಕೆಯ ನೋವು ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ಮದ್ದೂರು ಮಂಡ್ಯ ಜಿಲ್ಲೆ ಕಾರ್ಯಕರ್ತರಿಗೆ ತುಂಬಲಾರದ ನಷ್ಟ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಅವರ ಒಡನಾಟ ಹೇಗಿತ್ತು ಅಂತ ಅಂದರೆ, ಈಗಿನ ಯಾವ ರಾಜಕಾರಣಿಗಳಿಗೂ ಅವರ ಒಂದು ಇದು ವ್ಯಕ್ತಿತ್ವನ ಹೋಲ್ಸೋದಕ್ಕಾಗೋದಿಲ್ಲ. ಇವತ್ತು ರಾಜಕಾರಣದಲ್ಲಿ ಒಬ್ರಿಗೊಬ್ಬರು ಬೈಕೊಂಡು ಟೀಕೆ ಟಿಪ್ಪಣಿ ಮಾಡಿಕೊಂಡು ಇವತ್ತು ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಕಾಲಘಟ್ಟದಲ್ಲಿ ಎಸ್.ಎಂ. ಕೃಷ್ಣ ಅವರು ಯಾವುದೇ ವ್ಯಕ್ತಿಯನ್ನು ಕೂಡ ನೋಯಿಸದೆ, ಯಾವುದೇ ಘಾಸಿಯನ್ನು ತರ್ತಕ್ಕಂಥ ಮಾತನಾಡದೆ ಅವರು ಬಹಳ ಉತ್ತಮವಾಗಿ ಎಲ್ಲ ರಾಜಕಾರಣಿಗಳ ಜೊತೆ ವ್ಯವಹರಿಸ್ತಿದ್ದರು.